Thank you ಎಲ್ಲರಿಗೂ, ಶುಭವಾಗ್ಲಿ, ಒಳ್ಳೇದಾಗ್ಲಿ. Thank you.
ಗಂಗಾವತಿಯ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ HR Srinath ಅವರ ನೇತೃತ್ವದಲ್ಲಿ ನೆರವೇರಿ ಕಾರ್ಗಿಲ್ ವಿಜಯ ಕಳಸ ಯಾತ್ರೆಯು ಗಂಗಾವತಿಯಿಂದ ಪ್ರಾರಂಭಗೊಂಡಿತು. ಅಲ್ಲಿಂದ ಸುಮಾರು 25 ನದಿಗಳ ಪವಿತ್ರ ನೀರು ಹಾಗೂ ಪವಿತ್ರ ಮಣ್ಣನ್ನು ಸಂಗ್ರಹಿಸಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ 25ನೇ ವರ್ಷದ ಕಾರ್ಗಿಲ್ ವಿಜಯ ಕಳಸ ಯಾತ್ರೆಯನ್ನ ನಡೆಸಲಾಯಿತು.
ಇನ್ನೊಂದು purely it's an social organisation. ಯಾವುದೇ ಒಂದು ಸಾಮಾಜಿಕ ಕಳಕಳಿ ಉಳ್ಳುವಂಥ ಕಾರ್ಯಕ್ರಮಕ್ಕೆ ಈ ನಮ್ಮ ಸಿಟಿಸನ್ ಸೊಸೈಟಿ ಆಫ್ ಇಂಡಿಯಾ, ಈ ಭಾರತೀಯ ನಾಗರಿಕ ಸಂಸ್ಥೆ ಯಾವಾಗಲೂ ಮುಂಚೂಣಿಯಲ್ಲಿರುತ್ತದೆ. ನಮ್ಮ SC ಭಂಡಾರಿಯವರ
ಪರಿಚಯ ಅವರು ಯಾರು ಯೋಧರು ಇದ್ರಾಗಿದ್ದರು ಕಾರ್ಗಿಲ್ದಾಗ.
ನಮ್ಮ
ಇವರು.
ಅಲ್ಲಿ ನಮ್ಮ ಮೇಜರ್ ಸಾಹೇಬ್, ಸಾರಿ, ನಮ್ಮ ಬ್ರಿಗೇಡಿಯರ್ ಸಾಹೇಬ್ ಇದ್ದಾರೆ, ಮೇಜರ್ ಸಾಹೇಬ್ ಇದ್ದಾರೆ. ಅವರೆಲ್ಲ ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡು ಈ ಆಗು ಹೋಗುಗಳೆಲ್ಲ ನೋಡ್ಕೊಂಡು ಬಂದಿರುವಂತವ್ರು. ಯಾಕಂದ್ರೆ ಇದೊಂದು ನಮ್ಮ ಮೂಲ ಉದ್ದೇಶ. ಇದು 1999ರಿಂದ ಪ್ರಾರಂಭವಾಗಿ ಇಲ್ಲಿವರೆಗೂ ಸತತವಾಗಿ ನಡ್ಕೊಂಡು ಬಂದಿದೆ. ಇದು ಈಗ ಕನ್ಯಾಕುಮಾರಿಯಿಂದ ಪ್ರಾರಂಭವಾಗಿ ಇದು ಕಾರ್ಗಿಲ್ವರೆಗೂ ಹೋಗುತ್ತೆ. ಪ್ರತಿಯೊಂದು ತಿಂಗಳಲ್ಲೂ ಹಲವಾರು ರಾಜ್ಯಗಳನ್ನ ಸುತ್ತು ಪ್ರಮುಖವಾದ ನಗರಗಳಲ್ಲಿ, ಪ್ರಮುಖವಾಗಿ ಶಾಲೆಗಳಲ್ಲಿ ನಮ್ಮ ಕಾರ್ಯಕ್ರಮ ಇರುತ್ತೆ. ಯಾಕೆಂದ್ರೆ ಶಾಲೆಗಳ ಮಕ್ಕಳಿಗೆ ದೇಶಭಕ್ತಿ ಮೂಡಿಸುವಂತ ಒಂದು ಧ್ಯೇಯ ನಮ್ಮದು. ಯಾಕೆಂದ್ರೆ ನಿಜವಾಗ್ಲು.
ಶಾಲೆ ಮಕ್ಕಳು ಬಹಳ ಕೂಡಿದ್ದಾರೆ.
ಯಾಕೆಂದ್ರೆ ಅವರು ಈಗ ನಾವ್ ಹೇಳ್ತೀವಿ, ಒಂದು 500 ಜನ 1000 ಜನ ಮಕ್ಕಳಿದ್ರೆ ಅವ್ರಿಗೆ ರೀಚ್ ಮಾಡೋದು ನಾವು ಅಟ್ಲೀಸ್ಟ್ ಒಂದು 5 ಜನನಾದ್ರೂ ಆರ್ಮಿಗೆ ಸೇರ್ಲಿ ಅಂತ. ಯಾಕಂದ್ರೆ ಈಗೆಲ್ಲ ಸಾಫ್ಟ್ವೇರ್ ಅಲ್ಲಿಗೆ ಇಲ್ಲಿಗೆ ಹೋಗ್ತಾ ಇದ್ದಾರೆ. ಆ ಒಂದು ಮೂಲ ಉದ್ದೇಶ ಅಷ್ಟೇನೆ. ಈ ಒಂದು ಪುಣ್ಯದ ಕಾರ್ಯ ನಾವು ಇಲ್ಲಿ ಈ ಸ್ಮಾರಕಕ್ಕೆ ಬಂದಿದ್ದೇವೆ. ನಮ್ಮ ಶ್ರೀನಾಥ್ ದಣಿಯವರು ಯಾವಾಗ್ಲೂ ಹೇಳ್ತಾ ಇದ್ರು, ಈ ತರ ಇಲ್ಲಿಗೆ ಹೋಗ್ಬೇಕು, ನಾವು ಅಳವಂಡಿಗೆ ಹೋಗ್ಬೇಕು. ನಮ್ಮ ಸ್ವಾಮೀಜಿಗಳು ಅಷ್ಟೇ, ನಾವು ಅವರ ಫೋನ್ ನಂಬರ್ ಕೊಟ್ಟಾಗ ನಾವು ಅವ್ರ ಹತ್ರ ಮಾತಾಡಿದಾಗ ಫಸ್ಟ್ ನೀವು ಬರ್ಬೇಕು ಅಂತ ಇನ್ವೈಟ್ ಮಾಡಿದವರು, ಆಹ್ವಾನ ಕೊಟ್ಟವರು ಅವರು. ಎಲ್ರಿಗೂ ನಮಸ್ಕಾರ.
MNF, NSCN ಈ ತರ ಬೇಕಾದಷ್ಟು ಬಂತು. ಆಮೇಲೆ ಖಾಲಿಸ್ತಾನ ನಡೀತು, ಖಾಲಿಸ್ತಾನ ಅದನ್ನೂ ಆಗ್ಲಿಲ್ಲ. ಆಮೇಲೆ ನಿಮ್ಗೆ ಈ ಕಾರ್ಗಿಲ್ ಬಂತು. ಅಂದ್ರೆ ಏನಾಯ್ತು ಅಂತ ಹೇಳಿದ್ರೆ, ಈ ಕಾರ್ಗಿಲ್ ಅಲ್ಲಿ, ಕಾರ್ಗಿಲ್ ಅಂತ ಒಂದು ಜಾಗ ಅಂತ ಹೇಳಿದ್ರೆ, ಕಾರ್ಗಿಲ್ನವರು ಆಕ್ಯುಪೈ ಮಾಡ್ಕೊಂಡ್ರೆ ಅದು ಲೇಗೆ ಫೀಡರ್ಸ್ ಇದೆ, ಆ ಲೇಗೆ ನಾವು ಆರ್ಮಿಗೆ ನಾವು ಸಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಆ ಕಾರ್ಗಿಲ್ ದಾರಿಯಲ್ಲಿಗೆ ಹೋಗ್ಬೇಕು. ಇಲ್ಲ ಅಂದ್ರೆ ಇನ್ನೊಂದು ಬಹಳ ದೂರದ ರಸ್ತೆ ಇದೆ, ಆ ರಸ್ತೆ ಹೋಗ್ಬೇಕು. ಅಲ್ಲಿಂದ ಅವರು ಇದನ್ನೇ ಆಕ್ಯುಪೈ ಮಾಡ್ಕೊಂಡು ಪ್ಲಾನ್ ಮಾಡಿದ್ರು. ಹೆಂಗೆ ಪ್ಲಾನ್ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಆಗಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಶಾಂತಿ ಒಪ್ಪಂದಕ್ಕೋಸ್ಕರ ಆ ಕಡೆ ಹೋದಾಗಲೇ ಜನರಲ್ ಮುಷರಫ್ ಆಲ್ರೆಡಿ ಪ್ಲಾನ್ ಮಾಡ್ತಾ ಇದ್ರು ಇದನ್ನ ಆಕ್ಯುಪೈ ಮಾಡ್ಕೋಬೇಕು ಅಂತ. ಭಾರತ ಮತ್ತು ಪಾಕಿಸ್ತಾನದ ಬಗ್ಗೆ ಒಂದು ಸ್ನೇಹ ಒಪ್ಪಂದ ಅಂತ ಹೇಳ್ತಾರೆ. ಆ ಕಾರ್ಗಿಲ್ ಒಂದು ಈ ಪ್ರಕೃತಿಯ ನಮ್ಮ ಇದನ್ನ ನಾವು ಹೇಳೋಕ್ಕಾಗಲ್ಲ. ಕೆಲವೊಂದು ವಿಷಯಗಳು ನಿಮ್ಗೆ ಸ್ವಲ್ಪ ಅಸಹ್ಯ ಅನ್ಸ್ಬೋದು, ಆದ್ರೆ ಅದನ್ನ ನೀವು ಕೇಳಲೇಬೇಕು, ತಿಳ್ಕೋಬೇಕು. ಯಾಕಂದ್ರೆ ಹುಚ್ಚೆ ಊದಿದ್ರೆ ನೆಲಕ್ಕೆ ಬಿಡೋಕ್ ಮುಂದೆ ಆ ಹುಚ್ಚೆ ಒಂದು ಹಿಮಗಡ್ಡೆ ಆಗೋಗತ್ತೆ, ಅಷ್ಟೊಂದು ಚಳಿಯಲ್ಲಿ. ಆ ಚಳಿಯಲ್ಲಿ ನಿಂತ್ಕೊಂಡು ಈ ನಮ್ಮ ಸೈನಿಕರು ಕಾಯ್ತಾ ಇದ್ರು. ಏನಾಯ್ತು ಅಂದ್ರೆ, ಒಪ್ಪಂದ ಏನು ಅಂತ ಹೇಳಿದ್ರೆ, ಈ ಚಳಿಕಾಲದಲ್ಲಿ ನಾವು ನಮ್ಮ ಪೀಸ್ ಲೊಕೇಶನ್ಸ್ ಅಂದ್ರೆ ಹಿಂದ್ಗಡೆ ಬಂದ್ಬಿಡ್ತೀವಿ, ನೀವು ಹಿಂದ್ಗಡೆ ಹೋಗಿ ಆಮೇಲೆ ಮತ್ತೆ ಹಿಮ ಎಲ್ಲ ಕರಗಿದ ಮೇಲೆ ಅಲ್ಲಿ ಹೋಗಿ ಸೇರ್ಕೋಬೇಕು ಅಂತ ಒಂದು ಒಪ್ಪಂದ ಆಯ್ತು. ಬಟ್ ಇದ್ರೇನು ಆಗ್ಲೇ ನಾವು ಪೆಟ್ರೋಲಿಂಗ್ ಅಂದ್ರೆ ಅಲ್ಲಿ ನಿಗಾ ಇಡಬೇಕು ಅಂತ ಒಂದು ಸಣ್ಣ ಸಣ್ಣ ಗುಂಪನ್ನೇ ಮಿಲಿಟರಿ ಅವ್ರು ಕಳಿಸ್ತಾ ಇದ್ರು. ಕಳಿಸ್ದಾಗ್ಲೇ ಅವ್ರಿಗೆ ಗೊತ್ತಾಯ್ತು ಇಲ್ಲಿ ಆಕ್ಯುಪೈ ಮಾಡ್ಕೊಂಡಿದಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ವಾರ್ನಿಂಗ್ ಕೊಟ್ವಿ, ಇದನ್ನ ಇನ್ನು ಹಿಂದೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಆದ್ರೆ ಅದು ಅವ್ರು ಹೋಗ್ಲಿಲ್ಲ. ಅವ್ರು ಏನ್ ಹೇಳ್ತಾ ಇದ್ರು ಅಂತಂದ್ರೆ, ಪಾಕಿಸ್ತಾನ್ ರೆಗ್ಯುಲರ್ ಫೋರ್ಸಸ್ ಅಂದ್ರೆ ನಿಜವಾದ ಮಿಲಿಟರಿ ಅವರು ಅದ್ರಲ್ಲಿ ಬಂದು ಘುಸ್ಪೈಟಿ ಅಂತ ಹೇಳಿದ್ರೆ ಈ ಮಿಲಿಷಿಯಾ ಗ್ರೂಪ್, ಸಿವಿಲಿಯನ್ಸ್ ಗ್ರೂಪ್ ಅಲ್ಲಿ ಬಂದು ಈ ಉಗ್ರವಾದರು ಬಂದು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅಂತ ಒಂದು ತಪ್ಪು ಸುದ್ದಿಯನ್ನು ಹರಡಿಸಿದ್ರು. ಆವಾಗಲೆಲ್ಲ ಅವ್ರು ಮನೋಜ್ ಪಾಂಡೆ ಅವರನ್ನು ಕಳಿಸಿದಾಗಲೇ ಮನೋಜ್ ಪಾಂಡೆ ಹಿಡ್ಕೊಂಡು ಚಿತ್ರಹಿಂಸೆ ಮಾಡಿದ್ರು. ನಾಲ್ಗೆ ಕಿತ್ತರು, ಬೆರಳು ಕತ್ತರಿಸಿದ್ರು, ಬಿಸಿಯಾದ ಒಂದು ಸಲಹಾಗಳನ್ನ ಇದನ್ನ ಈ ಕಿವಿಲ್ ಬಿಟ್ಟು ಈ ಕಿವಿಲ್ ತೆಗೆದ್ರು. ಬಹಳ ಕಠೋರವಾದ ಒಂದು ಸಾವನ್ನು ಕೊಟ್ರು. ಒಂದು ಒಳ್ಳೆ ವೀರ, ಒಂದು ಒಳ್ಳೆ ಸೈನಿಕ ಇನ್ನೊಂದು ಸೈನಿಕನ ಗೌರವಿಸ್ತೇನೆ ವಿನಃ ಅವನ್ನೇ, ನಾನು ಹೇಳಿದ್ನಲ್ಲ ಜಸ್ವಂತ್ ಸಿಂಗ್ ಅಂತ ಹೇಳ್ಬಿಟ್ಟು, ಅವನಿಗೂ ಅವರು ಚೈನೀಸ್ ಆರ್ಮಿ ಬಂದು ಅವ್ನಿಗೆ ಶ್ರದ್ಧಾಂಜಲಿ ಕೊಟ್ಬಿಟ್ಟು ಹೋದ್ರು. ಇಂಥ ಒಂದು ಹಾವೇನು ನಾವು ಜೀವಿತದಲ್ಲಿ ಯಾವತ್ತು ನೋಡಿಲ್ಲ ಅಂತ ಹೇಳ್ಬಿಟ್ಟು. ಅದರ ಸಾವಿರಾರು ವೀರಗಳು ನಮ್ಮ ಭಾರತ ದೇಶ ಇದೆ. ಹೇಳಕ್ ಹೋದ್ರೆ ನಮ್ಗೆ ಇನ್ನ 2-3 ದಿನ ಬೇಕಾಗತ್ತೆ. ಬಟ್ ನಾನು I restrict only to this ಕಾರ್ಗಿಲ್ಗೋಸ್ಕರ. ಆವಾಗಲೇ ಈ ಬಕರ್ವಾಲ್ಸ್ ಅಂದ್ರೆ ಈ ಬಕರಾಗಳು ಅಂದ್ರೆ ಕುರಿಗಳು ಮೇಯಿಸೋರು ಬಂದು ಹೇಳಿದ್ರು ಅಂತ ಹೇಳಿ ಒಂದು ನ್ಯೂಸ್ ಅಲ್ಲಿ ಸುದ್ದಿ ಸಮಾಚಾರಗಳಲ್ಲಿ ತಪ್ಪು ಇದು ಬಂತು. ಬ್ರಿಗೇಡಿಯರ್ ಸುರೇಂದರ್ ಸಿಂಗ್ ಅವರನ್ನೇ ಸ್ಯಾಕ್ ಮಾಡಿದ್ರು, ಅಂದ್ರೆ ಅವರ ಪದವಿಯಿಂದ ತೆಗೆದ್ರು, ಯಾಕಂದ್ರೆ ಅವ್ರು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು. ಅನಂತರ ಅವರು ಮತ್ತೆ ಅದನ್ನ ಕಂಟೆಸ್ಟ್ ಮಾಡಿ ಅವರೆಲ್ಲ ರುಜುವು ಮಾಡಿಸಿ, ನಾನು ನನ್ನ ಕರ್ತವ್ಯದಿಂದ ಯಾವತ್ತೂ ನಾನು ಹಿಂತಿರುಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅವರಿಗೆ ರೀಇನ್ಸ್ಟೇಟ್ ಆಯ್ತು.
ಒಂದು 3-4 ವರ್ಷದ ನಂತರ ಅವರು ಮತ್ತೆ ಅವರಿಗೆ ಗೌರವಾನ್ವಿತವಾಗಿ ಮತ್ತೆ ಮಿಲಿಟರಿಯಲ್ಲಿ ಸೇರಿಸಿದ್ರು. ಆಗ್ಬೇಕಾದ್ರೆ ಇವ್ರು ಬಂದಿಲ್ಲ. ಸೊ ಅಗೇನ್ ಮಾರ್ಚ್ ಮೇ 2ನೇ ತಾರೀಕು ಈ ಯುದ್ಧ ಶುರುವಾಯಿತು. ಮೇ 20, ಇದು ಜುಲೈ 26ವರೆಗೂ ನಡೀತು. ಆವತ್ತಿನ ದಿನ ಇವು ವಿಜಯ ದಿವಸ ಅಂತ ಆಯ್ತು. ಅದಕ್ಕೆ ಕಾರ್ಗಿಲ್ ವಿಜಯ ದಿವಸ ಅಂತ ಹೇಳಿ ಇದನ್ನೇ ಒಂದು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಓಕೆ, ಆಯ್ತು. ಕರ್ನಾಟಕದ ಕೆಲವು ಒಂದೇ ಒಂದು ಇಬ್ಬರ ವಿಷಯಗಳು ನಿಮ್ಗೆ ಹೇಳ್ಬೇಕು ಅಂತ ಬಯಸ್ತೇನೆ. ಯಾಕೆಂದ್ರೆ ಕರ್ನಾಟಕದಿಂದ ನಿಮಗೂ ಒಂದು ಹೆಮ್ಮೆಯಾದ ವಿಷಯ. ಮೊದಲನೇದಾಗಿ ಅವರು ನಮ್ಮ ಸುರೇಶ್ ಬಂಡೇವರ ನನ್ ಬಂದು ಜ್ಞಾಪಿಸಿದ್ರು. ಆದ್ರೆ ನನ್ ಜ್ಞಾಪಕ ಇತ್ತು. ಯಾಕೆಂದ್ರೆ ಅಲ್ಲಿ ಬಂದ್ಮೇಲೆ ಅದು ಅವರ ತಂದೆಯವರು ಇಲ್ಲೇ ಇದ್ದಾರೆ. ಸರ್, ನೀವು ಸ್ವಲ್ಪ ದಯವಿಟ್ಟು ಎದ್ದು ನಿಂತ್ಕೋಬೇಕು ಅಂತ ಹೇಳ್ಕೊತೇನೆ. ಎದ್ದು ನಿಂತ್ಕೋಬೇಕು ಅಂತ ಹೇಳ್ಕೊಂಡು ಎದ್ದು ನಿಂತ್ಕೋಬೇಕು. ಸಾರಿ ಸಾರಿ. ಈ ಮಾರಳ ಮಲ್ಲಿಯರ್ನವರು ವೀರಗತಿ ಪ್ರಾಪ್ತರು ಅಲ್ಲಿಂದ, ನಿಮ್ಗೆ ಗೊತ್ತಿರೋ ವಿಷಯನೇ. ಸೊ ಇದು ವೀರಭೂಮಿ ಅಂತ ನಾನು ಹೇಳಿದ್ದು ಅಲ್ಲಿಂದನೂ ರುಜುವಾಯಿತು. ವಿಕ್ರಮ್ ಬಾತ್ರಾ ಬಗ್ಗೆ ಎಲ್ಲರೂ ಕೇಳಿರ್ಬೇಕು, ಆದ್ರೆ ನವೀನ್ ನಾಗಪ್ಪ ಬಗ್ಗೆ ಎಷ್ಟು ಜನ ಕೇಳಿದ್ರ ಅಂತ ನನಗೆ ಗೊತ್ತಿಲ್ಲ. ಅವರು ಹುಬ್ಬಳ್ಳಿಲಿ ಹುಟ್ಟಿದವರು, ಮೆಕ್ಯಾನಿಕಲ್ ಇಂಜಿನಿಯರು, ಸೈನಿಕ್ ಸೇರ್ಕೊಂಡು ಅವರು ಜಾಕ್ ರೈಫಲ್ ಇರ್ಬೇಕಾದ್ರೆ ಅವ್ರ ಅಟ್ಯಾಕ್ ಆಗಿ ಹೋಗಿದ್ದಾರೆ. ನಾ ಪಾಯಿಂಟ್ಸ್ ಅದೆಲ್ಲ ನಿಮ್ಗೆ ಹೇಳೋದಕ್ಕೆ ಇದಾಗಲ್ಲ. ಒಂದು ಶಿಖರನ್ನ ಇಟ್ಕೋಬೇಕು ಅಂತ ಹೋದಾಗೆ ಅವ್ರ ಕಡೆಯಿಂದ ಒಂದು ಗ್ರೆನೇಡ್ ಬರುತ್ತೆ. ಗ್ರೆನೇಡ್ ಅಂತ ಹೇಳಿದ್ರೆ ಅದು ಸ್ಫೋಟ ಅದಾದ್ರೆ ಒಂದು 8 ಮೀಟರ್ ಒಳಗಡೆ ಎಷ್ಟು ಜನ ಇದ್ರೆ ಅದನ್ನು ಸತ್ತೋಗ್ತಾರೆ. ಒಂದು 200 ಮೀಟರ್ ಒಳಗಡೆ ಎಷ್ಟು ಜನ ಇರ್ತಾರೋ ಅವ್ರಿಗೆಲ್ಲ, ಯಾರ ಮೇಲೆ ಅದು ಆ ಕಂಬಿದ್ದು ಇದು ಬೀಳತ್ತೋ ಅವ್ರಿಗೆಲ್ಲ ಗಾಯ ಆಗುತ್ತೆ. ಇವ್ರು ಒಳಗಡೆ ಬಿದ್ದಿದೆ, ಅದನ್ನ ತಗೊಂಡು ಮತ್ತೆ ವಾಪಸ್ ಶತ್ರು ಮೇಲೆ ಅವನ ಆಯುಧನೇ ಅವನ ಮೇಲೆ ಎಸೆದು ಅವ್ರಿಗೆ ಡ್ಯಾಮೇಜ್ ಮಾಡ್ಬೇಕು ಅಂತ ಹೇಳ್ಬೇಕಾದ್ರೆ, ಯಾಕೆ ಒಂದು ಬಂಕರ್ ಒಳಗಡೆ ಇರ್ಬೇಕಾದ್ರೆ ಅದು ಸ್ಪೀಡ್ ಸರಿ ಇಲ್ಲ, ಅದು ಹೈಟ್ ಸರಿ, ಸ್ಪೋರ್ಟ್ಸ್ ಸರಿ ಇಲ್ಲದೆ ಇದ್ರೆ ಅದು ಬಿದ್ದು ಕೆಳಗಡೆ ಬಿದ್ದು ಅವ್ರಿಗೆ ಬ್ಲಾಸ್ಟ್ ಆಗುತ್ತೆ, ಕರುಳೆಲ್ಲ ಹೊರಗಡೆ ಬರುತ್ತೆ, ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾರೆ. ಮತ್ತೆ ಅವ್ರನ್ನ ವಾಪಸ್ ಕರ್ಕೊಂಡು ಬರ್ತಾರೆ. ಅದರಿಂದನೇ ಅವ್ರ ಯೂನಿಟ್ ವಿಕ್ರಮ್ ಬಾತ್ರಾ ಅವ್ರನ್ನ ಲಾಂಚ್ ಮಾಡ್ತಾರೆ ಅವ್ರಿಗೆ ಆ ಪಾಯಿಂಟ್ ಹಿಡಿಯೋದಕ್ಕೆ. ಫಸ್ಟ್ ಶಿಖರ ಇಟ್ಕೋತಾರೆ, ಎರಡನೇ ಶಿಖರ ಇಟ್ಕೋತಾರೆ, ಮೂರನೇ ಶಿಖರ ಇಟ್ಕೋಬೇಕಾದ್ರೆ ಮೆಷಿನ್ ಗನ್ ಫೈರ್ ಬರ್ತಾ ಇರುತ್ತೆ, ಬಹಳ ಭಯಂಕರವಾಗಿ ಬರ್ತಾ ಇರುತ್ತೆ, ಬಹಳನೇ ಭಯಂಕರವಾಗಿ ಬರ್ತಾ ಇರುತ್ತೆ. ಪಕ್ಕದಲ್ಲಿ JC ಒಬ್ರು ಇರ್ತಾರೆ. ಒಂದು ನಾಯಕ ಅಂತ ಹೇಳಿದ್ರೆ ಈ ತರ ಇರಬೇಕು ನನ್ನ ಪ್ರಕಾರ. ಒಂದು ಹಿರಿಯ ಅಧಿಕಾರಿ ಆಗಿದ್ರು ನಾನು ಅವರಿಗೆ ಒಂದು ದೇವರನ್ನು ನಾವು ಇದು ಮಾಡ್ತೀವಿ. ನಾವೇ ಅಲ್ಲ, ಪ್ರತಿ ಭಾರತೀಯ ಸೈನಿಕರು ಅವ್ರಿಗೊಂದು ದೇವರ ತರ ನಾವು ಭಾವಿಸ್ತೇವೆ. MNF, NSCN ಈ ತರ ಬೇಕಾದಷ್ಟು ಬಂತು. ಆಮೇಲೆ.
ಕಾರ್ಯಕ್ರಮಕ್ಕೆ ರವಿ ಮುನಿಸ್ವಾಮಿ, ರಮೇಶ್ ಹಾಗೂ ಮಣಿಕಂಠ ಹವಲ್ದಾರ್ ಮುಖ್ಯ ಉಪಸ್ಥಿತಿಯಾದರು. ಕೊಪ್ಪಳ ಜಿಲ್ಲೆಯ ಅಳವಂಡಿ ಗ್ರಾಮದ ಕಾರ್ಗಿಲ್ ಹುತಾತ್ಮ ಮಲ್ಲಯ್ಯ ಅವರ ಸಮಾಧಿಗೆ ಭೇಟಿ ನೀಡಿ ಗೌರವವನ್ನು ಸಲ್ಲಿಸಿದರು. 25ನೇ ವರ್ಷದ ಕಾರ್ಗಿಲ್ ಹುತಾತ್ಮ ಯೋಧರ ಕುರಿತು ಮುನಿಸ್ವಾಮಿ ಅವರು ಮನದಾಳದ ಮಾತುಗಳನ್ನಾಡಿದರು. ವರದಿ ವೀರೇಶ್ ಆರ್ಬಿ.